ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್, ಈಗ ಅವ್ರಿಗೆ ಕೇಳೋಣ ಏನು ಹೇಳ್ತಾರೆ ಸರ್, ಹಂಗೆ ಮಹಾನಗರ ಪಾಲಿಕೆದವರು ನಮ್ಗೆ ಹಸ್ತಾಂತರ ಮಾಡಬೇಕು, ಅಲ್ಲಿವರೆಗೆ ನಾವು ಕೊಡೋಲ್ಲ ಅಂತ ಒಂದು ನಾವು ಹೇಳ್ತಾರೆ. ಇನ್ನೊಂದು ಏನು ಹೇಳ್ತಾರೆ, ಎಮ್ ಎಲ್ ಎ ಅವ್ರು ಬರ್ಬೇಕು, ಎಮ್ ಎಲ್ ಎ ಬರೋ ತಕ್ಷಣ ನಾವು ಕೊಡ್ತೇವೆ, ಅವ್ರು ನಮ್ಗೆ ಏನೋ ಏನೋ ಹೇಳೋದು ಯಾರು ಅಂತ ಒಂದು ಹೇಳ್ತಾರೆ.
ಆಯ್ತು, ಅವ್ರು ಇಬ್ಬರು ಕರೆ
ಇನ್ನೊಂದು ಸರ್.
ನನ್ನ ಹೆಸರ ರೇಣುಕಾ ಬಿರಾದಾರ್ ರೀ. ನಾವು ರಂಭಾಪುರ ರಾಮನಗರ ಸ್ಲಮ್ದವ್ರಿ. ಈಗ ನಮಗ ಹಕ್ಪತ್ರ ಹಕ್ಪತ್ರ ಸಲುವಾಗಿ ನಾವು ಡಿ- ಇದಕ್ಕ ಸ್ಲಮ್ ಆಫೀಸ್ಗೆ ಓಡಾಡಕತ್ತೇವ್ರಿ. ಈಗ ಏನೈತ್ರಿ, ನಮ್ಮ ರಾಂಬಾಪುರ ರಾಮನಗರ್ ಏರಿಯಾಕ್ ಒಬ್ಬ ಸ್ಲಮ್ ಏರಿಯಾಕ್ ಬಂದು ಬ- ಬಸನಗೌಡ್ರು ಪಿ ಅಂತ ಹೇಳ್ತಾರ್ರಿ. ಅವ್ರು ಯಾರು ಅಂತ ನಮಗ್ ಗೊತ್ತಿಲ್ರಿ. ಬಂದ್ ಕಿಸಿದ್ರ ನಮ್ಗ ಇಲ್ಲಿದು ನೀವು ಹೇಳ್ರಿ, ನಾವು ನಿಮಗ ಲೇಔಟ್ ಹಾಕಿ ಕೊಡ್ತೀವಿ, ಪ್ಲಾಟ್ ಹಾಕಿ ಕೊಡ್ತೀವಿ, ನಿಮ್ಗೆ ಹಕ್ಪತ್ರ ಕೊಡ್ತೀವಿ, ನಮ್ಗೆ ರೊಕ್ಕ ಕೊಡ್ರಿ ಅಂತ ದಬಾಣಿಕೆ ಹಾಕತ್ತಾರಿ ಸರ್. ನಾವ್ ಈಗ ಮಾಡಿದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ? ಮೂರ್ ಮೂರ್ ದಿನ ಹೋಗಂಗಿಲ್ಲ, ಬರ್ತಾರಿ. ನಾವ್ ದಿನ ಮೂರ್ ನೂರ್ ರೂಪಾಯಿ ದುಡಿಲಾಕ್ ಹೋಕೇವಿ. ಅವ್ರು ಬರ್ತಾರ ಅಂದ್ಮ್ಯಾಗ ನಾವ್ ನೀವ್ ಬಿಟ್ಟು ನಿಂದ್ರಬೇಕ್ರಿ, ಮೂರ್ ನೂರ್ ರೂಪಾಯಿ ಪಗಾರ ಬಿಟ್ಟು ನಿಂದ್ರಬೇಕ್ರಿ. ನಲ್ವತ್ ವರ್ಷದಿಂದ ನಿಂತೇವ್ರಿ, ಯಾರು ಕೇಳಿಲ್ರಿ. ಈಗ ಎರಡ್ ಮೂರ್ ವರ್ಷ ಆತ ಸ್ಲಮ್ ಡಿಕ್ಲೇರ್ ಆಗ್ಯದ ಬಂದ್ ನಮ್ಮನ್ನ ಕೇಳಾಕ್ತಾರಿ ಸರ್. ಅವ್ರು ಎಬ್ಸ ಎಬ್ಸ ಅವ್ರ ಎಬ್ಸ್ಕಿಸ ನಮ್ಗ ತಮ್ದು ಏನ್ರ ಮಾಡ್ಕೋಬೇಕು ಪ್ಲಾನ್ ಅದಾರ ಈಗ ಅವ್ರು. ಪತ್ರ ಈಗ ನಮಗ ಪತ್ರ ಹೊಡೆದು ಬೇರೆ ಕಡೆ ಇಡ್ತಾರತ್ರಿ, ಅವ್ರು ಲೇಔಟ್ ಮಾಡಿ ನಮಗ್ ಮನಿ ಕಟ್ಟಿ ಕೊಡ್ತಾರತ್ರಿ. ಈಗ ಏನೋ ಆಧಾರ ಇಲ್ಲಾರ್ದ ಹೋ ಅವ್ರು ಹೇಳೋ ಕೇಳಿ ಹೋಗಿ ನಿಂತೇವ್ ಅಂದ್ರ ನಾಳೆ ನಮ್ಮ ಅವಯ ಪತ್ರನೇ ಖಾಯಂ ಹಾಕಾವ್ರಿ. ಆಮೇಲೆ ಹಿಂದಗಡೆ ಅವ್ರು ನಮಗ ಮನಿ ಹಾಕಿ ಕೊಡ್ದಲ್ಲ, ನಮಗ್ ಕರೆಯಂಗಿಲ್ಲ. ನಾಳೆ ನಾವ್ ಕೇಳಕ್ ಹೋದ್ರೆ ಯಾರ ಬೈ ನೀ ಕೇಳ್ತಾರಿ ಅವ್ರು. ಏನೈತಿ ನೀನ್ ಜಾಗದ ಪ್ರೂಫ್ ಅಂತ ಕೇಳ್ದಾರ ಏನ್ ತೋರ್ಸನ್ರಿ ಅವಾಗ ನಾವು? ನಮಗ ಮೊದಲು ಹಕ್ಪತ್ರ ಕೊಡ ಕೊಡ್ಬೇಕ್ರಿ ಅವ್ರು. ಹಕ್ಪತ್ರ ಕೊಟ್ಟ ಬಳಕ ಹಿಂದಿಂದ ನಮ್ಗೆ ಏನ್ ಮಾಡ್ತಾರ, ಮನಿ ಕಟ್ಟಿ ಕೊಡ್ತಾರ. ನಮಗೂ ಚಂದ ಇರ್ಬೇಕು ಅನ್ನೋ, ನಮಗೂ ಲೇಔಟ್ ಆಗ್ಬೇಕು, ಮನಿ ಆಗ್ಬೇಕು, ನಾವು ಚಂದ ಇರ್ಬೇಕು ಅನ್ನೋ ಆಸೆ ಐತ್ರಿ ನಮಗೂ. ಖರೆ ಈಗ ಹಕ್ಪತ್ರ ಕೊಟ್ಟ ಮೇಲೆ ಮುಂದಿನ ಅವ್ರ ಮಾಡಕ್ ಕೊಡೋರ್ ನಾವು. ಇಲ್ಲಿಕಂದ್ರೆ ಏನು ಮಾಡಕ್ ಕೊಡೋದಿಲ್ರಿ ನಾವ್. ಈ ಸದ ಹಕ್ಪತ್ರ ಸಿಗುತ್ತಾನ. ಈಗ ಬರೇ ಹಿಂಗ್ ಬಂದ್ ಮೂರ್ ಮೂರ್ ಗಮ್ ತೊಂದ್ರೆ ಕೊಡೋದು ಮಾಡೋದು ಬ್ಯಾಡ್ರಿ. ನಾವ್ ಈ ಡೈರೆಕ್ಟರ್ ಬಸವನಗೌಡ್ರಿಗೆ ಮನವಿ ಮಾಡ್ಕೊಳಕತ್ತೀನಿ ನಾ. ಈಗ ಬರೋದು ನಿಮ್ ಹೆಸರು ಹೇಳಿ ಬಂದ್ ಬಂದ್ ಅವ್ರು ನಮಗ ಈಗ ಟಾರ್ಚರ್ ಮಾಡತ್ತಾರ. ನೀವೇ ಏನ್ ಪರಿಹಾರ ಮಾಡ್ಬೇಕು ಮಾಡ್ಬೇಕು. ನಮ್ಗೆ ಹಕ್ಪತ್ರ ಕೊಡ್ತೇವಿ, ನೀವೇ ಬ- ಬಸವನಗೌಡ್ರೆ ಬಂದ್ ಕೊಡ್ತಾರ ಪ- ಅಂತ ಹೇಳ್ಯಾರ. ಒಂದ್ ವರ್ಷ ಎರಡ್ ವರ್ಷ ಆಯ್ತ್ರಿ ಹಕ್ಪತ್ರ ತಯಾರಾಗಿ, ಈಗ ಕೊಡ್ಲಾಕ್ ತಯಾರಿಲ್ರಿ ಬಂದ್ ನಮಗ ಅವ್ರು. ಮೊದಲಿನ ಆಫೀಸರ್ ಸಸಾರಡಿ ಸರ್ ಇದ್ರು, ಅವ್ರೆಲ್ಲ ರೆಡಿ ಮಾಡಿ ಹೋಗ್ಯಾರ. ರೆಡಿ ಮಾಡಿದ್ರು ನಮಗ್ ಹಕ್ಪತ್ರ ಕೊಡಾಕ್ ತಯಾರಿಲ್ರಿ. ಈಗ ಇವ್ರ ರಾಠೋಡ್ ಸರ್ ಬಂದ್ ಒಂದ್ ವರ್ಷ ಆಯ್ತ್ರಿ. Rathod sir M L P ಎಗಳು ಕೂಡ ಮಾಡತ್ತಾರ ಇದನ್ನ. ಈಗ ನಾವೆಲ್ಲಿ ಹೋಗ್ಬೇಕ್ರಿ ಅದನ್ನ ಈಗ ಮಾಡಿದ್ರ ಅವ್ರು?
ಅವರ ಪಿ ಎತ್ ನಿಮ್ಗೆ ಹೆಂಗೆ ಅವ್ರೇ ನೀವು?
ಅವ್ರೇ ಹೇಳ್ಯಾರಿ, ನಾವು ಬಸವನಗೌಡ ನಮ್ ಎಮ್ ಎಲ್ ಎ ಕಳ್ಸ್ಯಾರ ಅಂತ ಹೇಳ್ತಾರ್ರಿ ಅವ್ರು ಸರ್.
ಅವ್ರ ಅವರೇ ಕಳ್ಸ್ಯಾರಿ. ಎಮ್ ಎಲ್ ಎ ಪಿ ಎನೇ ಅವರೇ ಹೇಳ್ತಾರಿ ನಮ್ಗೆ ಎಮ್ ಎಲ್ ಎ ಸಾಹೇಬ್ರು ಕಳ್ಸ್ಯಾರ ಅಂತ ಹೇಳ್ತಾರ್ರಿ. ಅಲ್ಲಿ ರಂಭಾಪುರ ಗೌಡ್ರನ್ ಕರ್ಕೊಂಡ್ ಬಂದ್ ಬಂದ್ ನಮಗ್ ಟಾರ್ಚರ್ ಮಾಡತ್ತಾರಿ ಸರ್ ಅವ್ರು.
ನೀವು ಎಮ್ ಎಲ್ ಎ ಕಡೆ ಹೋಗಿದ್ರಿ ಅವ್ರ ಕಡೆ?
ನಾವ್ ಒಮ್ಮೆ ಹೋಗಿಲ್ರಿ ಎಮ್ ಎಲ್ ಎ ಸರ್.
ಯಾಕೆ ಹೋಗಿ ಹೋಗ್ಬೇಕು?
ನಾವ್ ಆ ನಾವ್ ಹೋದಾಗ ಹೋದಾಗ ಸಿಕ್ಕೆ ನಮಗ ಮೊದಲ ನಾಲ್ಕೈದು ವರ್ಷ ಹಿಂದ ಹೋಗಿದ್ದೀವ್ರಿ ಸರ್.
ಹೋಗಿ ಬರ್ಬೇಕಿಲ್ಲ ಮತ್ತೆ? ಹ್ಞೂ
ಹೋದಾಗ ಇಲ್ಲ ಅಂತ ಹೇಳಿ ಕಳ್ಸ್ಯಾರಿ. ಎರಡ್ ಮೂರ್ ಸಾರಿ ಹೋಗ್ಯಾವ್ರಿ, ಇಲ್ಲ ಅಂತ ಹೇಳಿ ಕಳ್ಸ್ಯಾರಿ ಸರ್ ಅವ್ರು.
ಹ್ಞೂ ಆಯ್ತು,
ಹೋಗೇ ಬಂದ.
ಮನಿತನ ಹೋಗ್ಯಾಕ ಕೂತ್ ಬಂದೀವ್ರಿ ನಾವು.
ಇಲ್ಲಿ ಫೋನ್ ಮುಖಾಂತರ ಏನು ತಿಳಿಸಿ ಮಾತಾಡ್ರಿ ಅವ್ರಿಗೆ.
ಏನ್ರಿ ಫೋನ್ ಮನಿಗ್ ಹೋದ್ರೆ ಸಿಕ್ಕಿಲ್ರಿ ಸರ್. ಇನ್ನು ಫೋನ್ ಮುಖಾಂತರ ಹೆಂಗ್ ಸಿಗ್ತಾರ್ರಿ ನಮ್ಗ ಅವ್ರು?
ಹ್ಞೂ
ಮನಿಗ್ ಹೋದ್ರೆ ಸಿಕ್ಕಿಲ್ರಿ ಅವ್ರು. ಎಮ್ ಎಲ್ ಎ ಸಾಹೇಬ್ರಲ್ರಿ, ಅವ್ರ ಹೆಂಗ್ ಸಿಗ್ತಾರ ನಮಗ?
ಮನಿಗ್ ಹತ್ತು ಸಲ ಹೋಗಿ ಬಂದೇವ್ರಿ, ಸಿಕ್ಕೇ ಇಲ್ರಿ ಅವ.
ಬರೇ ಪಿ ಎ ಇಲ್ಲ ಅಂತ ಹೇಳ್ಬಿಡ್ತಾರಿ. ಈಗ ಅವರೇ ಬಂದ್ ಬಂದ್ ಇದು ಮಾಡತ್ತಾರಿ. ಸ್ಲಮ್ ಡಿಕ್ಲೇರ್ ಆಗುತ್ತನ ಬಂದಿಲ್ರಿ ಅವ್ರು, ಈಗ ಬರ್ಲಾಕ್ತಾರ್ರಿ.
ಅವ್ರೇನು ಫೋಟೋ ಗೀಟೋ ಅದಾವೇನ್ರಿ ಅವರು?
ಏನ್ ಇಲ್ರಿ ಸರ್. ನಾವ್ ಫೋಟೋ ನಾವ್ ಮೊಬೈಲ್ ಬಳಸಾಕತ್ರ ನಮ್ಗ ಬೈತಾರಿ.
ಅವ್ರು ಯಾರ
ಯಾವ ನೀ ಯಾವ ಮೊಬೈಲ್ ಫೋಟೋ ತೆಗ್ಯಾವತ್ತಾರ್ರಿ, ಸಿಕ್ಕಂಗ ಬೈತಾರಿ.
ಮೊಬೈಲ್ ತೆಗೀರಿ ಮೊದಲ ಅಂತಾರ್ರಿ.
ಮೊಬೈಲ್ ಫೋಟೋ ತೆಗ್ಯಾಕತ್ತಾರ ಅವ್ರು. ನಾವು ನೋಡ್ಬೇಕು, ತೆಗಿಬೇಕು, ಮಾಡ್ಬೇಕು, ಯಾರನ್ನಾರ ಕೇಳ್ಬೇಕ ಹಂಗ ಮಾಡ್ತಾರ್ರಿ ಸರ್ ಅವ್ರು. ಈಗ ನಾವ್ ಇಷ್ಟ ದಿನ ಸ್ಲಮ್ ಲೇಕ್ ತಿರ್ಗ್ಯಾಡಿ ತಿರ್ಗ್ಯಾಡಿ ನಾವು ನಳ ಮಾಡ್ಕೊಂಡಿವಿ, ಲೈಟ್ ಮಾಡ್ಕೊಂಡಿವಿ, ಎಲ್ಲಾ ಮಾಡ್ ಈಗ ಮಾಡ್ಕೊಂಡೇವಿ.
ಅವ್ರ?
ಈಗ ಬರ್ಲಾತ್ತಾರ ನೋಡ್ರಿ ಸರ್ ಅವ್ರು.
ಹ್ಞೂ ಮತ್ತು ಈಗ ಇವತ್ತೇನು ಎದಕ್ಕೆ ಬಂದಿರಿ?
ಇವತ್ತು ನಾವ್ ಇಲ್ಲಿ ಡಿ ಸಿ ಆಫೀಸಿಗೆ ಅದೇ ಮನಿ ಪತ್ರ ಕೊಡಾಕ್ ಬಂದೀವ್ರಿ. ಹಿಂಗ್ ಮಾಡಾಕತ್ಯಾರ ನಮ್ಗ ಅದ್ ನೋಡ್ರಿ ಅಂತ ಹೇಳಿ.
ಹಾಂ,
ನಮ್ಮ ಮೊದಲ್ ಹಕ್ ಪತ್ರ ಕೊಡ್ಸ್ರಿ, ಆಮೇಲೆ ನೀವು ಮ- ಮನಿ ಕಟ್ಟೋದು, ಲೇಔಟ್ ಮಾಡೋದು ಮಾಡ್ಕೋತ ಮಾಡಾತಿರತ್ತೆ ನಾವ್ ಹೇಳಾಕ ಬಂದೇವ್ ನೋಡ್ರಿ. ಮನಿ ಪತ್ರ ಕೊಡಾಕ್ ಬಂದೇವ್ರಿ ಸರ್.
ಡಿ ಸಿ ಅವ್ರು ಏನು ಏನಂದ್ರಿ ಈಗ?
ಡಿ ಸಿ ಅವ್ರು ನೋಡ್ತೀವಿ, ಮಾತಾಡ್ತೀವಿ ಅಂತ ಹೇಳಿದ್ರಿ ಸರ್ ಅವ್ರು.
ಹ್ಞೂ ಮತ್ತು ಮುಂದೆ ಮುಂದೆ ಏನು ರೀ ನಡೆ ನಿಮ್ಮದು?
ಅಟ್ ಹೇಳಿ ಹೋದ್ರಿ ಅವ್ರು. ಮುಂದೆ ಇನ್ನೇನ್ರಿ ನಮ್ಗೆ ಹಕ್ ಪತ್ರ ಕೊಡ್ಬೇಕ್ರಿ ಮೊದಲು ಅವ್ರು.
ಹ್ಞೂ
ಹಕ್ ಪತ್ರ ಆದ ಬಳಕೆ ಅವ್ರು ಮತ್ತೆ ಲೇಔಟ್ ಮಾಡಿದ್ರು ಮಾಡ್ಲಿ, ಮನಿ ಕಟ್ಟೋದು ಕಟ್ಲಿ ಮಾಡ್ಲಿ. ನಮಗ್ ಮೊದಲು ಹಕ್ ಪತ್ರ ಬೇಕ್ರಿ. ಅವ್ರು ಇವತ್ತೇ ಹಕ್ ಪತ್ರ ಕೊಟ್ರಿ ನಾಳೆ ನಾವ್ ಅವ್ರಿಗೆ ರೆಡಿ ಅದೇವ್ರಿ. ನಾವ್ ಲೇಔಟ್ ಮಾಡಾಕ ಮಾಡ್ಕೊಡಾಕ ಮಾಡ್ಕೊ ಮಾಡಾಕ ಕೊಡ್ತೇವಿ, ನಮ್ಮ ಮನಿ ಕಟ್ ಕೊಡಾಕನು ಕೊಡ್ತೇವಿ, ನಾವು ಕೊಡ್ತೇವ್ರಿ. ಅದೊಂದ್ರಿ ಸರಿ. ಈಗಾಗ್ಲೇ ಈಗ ಎರಡ್ ವರ್ಷ ಹಿಂದ್ರಿ ಮನಿ ಕಟ್ತೇವ ತೇಸಿಂದ್ರ ನಾವು ಈಗ ಆ, ನಾವು ಈಗ ಡಿಡಿ ತುಂಬೇರಿ, ಇಪ್ಪತ್ ಇಪ್ಪತ್ ಸಾವಿರ ರೂಪಾಯಿ ಡಿಡಿ ತುಂಬೇರಿ. ಈಗ ಫೌಂಡೇಶನ್ ಬಂದದ್ರಿ ಅದೆಲ್ಲ ಪ- ಪಾಯಾದ್ ಹಾಕ್ಯಾರ, ಕಟ್ಯಾರ, ಅಟ್ಟಕ್ಕೆ ಬಿಟ್ಟು ಬಿಟ್ಟಾರಿ ಸರ್. ಬಿಟ್ಟಾರ. ಕೇಳನ ಮ್ಯಾಲ್ ರೊಕ್ಕ, ಮ್ಯಾಲ್ ಗೋರ್ಮೆಂಟ್ ರೊಕ್ಕ ಇಲ್ಲ, ಕಟ್ಟದ್ ಬಂದೈತಿ ಅಂತ ಹೇಳ್ಯಾರಿ. ಈಗ ಮತ್ತೆ ನೀನೆ ಶುಕ್ರಾರ ನೋಡ್ರಿ, ನೀ ಶುಕ್ರಾರ ಎಮ್ ಎಲ್ ಎ ಪಿ ಎ ಬಂದ್ ಕಿಸಿಂದ್ರ ನಾ ಲೇಔಟ್ ಮಾಡ್ತೀನಿ ಮನಿ ಕೊಟ್ರ. ಈಗ ಹೆಂಗ್ ರೊಕ್ಕ, ಈಗ ರೊಕ್ಕ ಅದನ್ರಿ ಇಟ್ಟು ಬಂದ್ ಕಿಸಿಂದ್ರ ಇದು ಮಾಡತ್ತಾರ್ರಿ. ಆರೇ ತಿಂಗಳದಾಗ ನಿಮ್ದೆಲ್ಲ ಡಿಕ್ಲೇರ್ ಮಾಡ್ಕೊಡ್ತೇವೆ ಅಂತ ಹೇಳ್ಯಾರಿ. ಮ- ಮುಗಿಸಿ ನೀವು ಮನ್ಯಾಗ ನಿಂದಿರ್ತೇವೆ ಅಂತ ಹೇಳತ್ತಾರ್ರಿ ಸರ್. ಅವ್ರು ಬಂದ ರೊಕ್ಕನು ಬೇಡಾಕತ್ಯಾರಿ.
ಎಷ್ಟು ಬಿಡತ್ತಾರ?
ರೊಕ್ಕ ಒಂದ್ ಒಂದ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ಕಟ್ಬೇಕತ್ರಿ.
ಹ್ಞೂ ಒಬ್ರು ರೀ?
ಹಾ, ಒಬ್ಬ ಒಂದೊಂದ್ ಮನಿಗ್ರಿ.
ಎಷ್ಟು ಮನೆ ಅದಾವ ರೀ?
ಈಗ ನಮ್ಮಲ್ಲಿ ಎಪ್ಪತ್ ಮನಿ ಅದಾವ್ರಿ ಸರ್.
ಹಾಂ, ಎಲ್ಲರಿಗೂ ಎಲ್ಲರೂ ಕೊಡು ಅಂತಾರೆ ಎಲ್ಲರಿಗೂ.
ಹಾ ರೀ. ಈಗ ಎಲ್ಲಾರ್ಗಿ ಹೇಳ್ತಾರಿ ಸರ್ ಅವ್ರು.
ತಮ್ಮ ಹೆಸರು?
ನನ್ನ ಹೆಸರು ರೇಣುಕಾ ಬಿರಾದಾರ್.
ಜೈ ಭೀಮ್, ನಮೋ ಬುದ್ಧಾಯ್. ನಾವು ಇವತ್ತಿನ ದಿನದಲ್ಲಿ ಡಿ ಸಿ ಆಫೀಸ್ಗೆ ಒಂದು ಮನವಿ ಕೊಡಕ್ಕೆ ಬಂದಿದ್ದೇವೆ. ಅದು ಯಾತಕ್ಕಾಗಿ ಮನವಿ ಅಂತಂದ್ರೆ, ಒಂದು ಇದು ರಂಭಾಪುರ, ಭಜಂತ್ರಿಗಲ್ಲಿ, ಮದ್ದಿನಕನಿ, ಒಂದು ನಾಲ್ಕು ಓಣಿ ನಾವು ಇಲ್ಲಿ ಮನವಿ ಕೊಡಾಕ್ ಬಂದೇವಿ ಡಿ ಸಿ ಅವ್ರಿಗೆ. ಅದು ಡಿ ಸಿ ಅವ್ರಿಗೆ ಯಾಕೆ ಮನವಿ ಕೊಡಾಕ್ ಬಂದೇವಿ ಅಂತಂದ್ರೆ, ಈಗ ಸ್ಲಮ್ ಅದು ಡಿಕ್ಲರೇಷನ್ ಆಗಿ ಒಂದು ಮೂರ್ನಾಲ್ಕು ವರ್ಷ ಆಯ್ತು. ಅದು ಮೂರ್ನಾಲ್ಕು ವರ್ಷದಿಂದ ಹಕ್ಪತ್ರ ಕೊಡ್ತೀನಿ ಹಕ್ಪತ್ರ ಕೊಡ್ತೀನಿ ಅಂತ ಹೇಳಿ ಹಕ್ಪತ್ರನೇ ಮಂದಿಗೆ ವಿತರಣೆ ಮಾಡೋಲ್ರು. ಇದಕ್ಕಿಂತ ಮುಂಚೆ ಸಸಾಲಟ್ಟಿ ಸಾಹೇಬ್ರು ಅಂತ ಹೇಳಿ ಸಾಹೇಬ್ರು ಇದ್ರು. ಅವ್ರ ಹಕ್ಪತ್ರ ಎಲ್ಲ ರೆಡಿ ಮಾಡಿದ್ರು ಮಂದಿ ಕೊಡಾಕತ್ ಹೇಳಿ. ಮಂದಿ ಎಲ್ಲಾರ್ಗಿ ಜನರಿಗೆ ಸ್ಲಮ್ ಜನರಿಗೆ ಕೊಡಾಕತ್ ಹೇಳಿ ಹಕ್ಪತ್ರ ರೆಡಿ ಮಾಡಿಂದ ಅವರು ರಿಟೈರ್ಡ್ ಆದ್ರು. ರಿಟೈರ್ಡ್ ಆದ ಕೂಡ್ಲೇನೆ ಬಂದ ಆಫೀಸರಿಗೆ ಮತ್ತ ಅವ್ರೆಲ್ಲ ರೆಡಿ ಮಾಡ್ಯಾರ್ರಿ, ಕೊಡ್ತೀನಿ ಅಂದಾರ, ಮತ್ತ ಅವ್ರು ಕೊಡ್ರಿ ಅಂತ ಅಂದ್ ಕೂಡ್ಲೇನೆ ಇಲ್ಲ ಎಮ್ ಎಲ್ ಎ ಅವ್ರು ಬಂದು ಕೊಡ್ತಾರ ಅಂತ ಹೇಳಿ ಇಷ್ಟು ದಿನ ಆದ್ರೂನು ಉಡಾಫೆ ಉತ್ತರ ಕೊಟ್ಕೋತ ಬಂದ್ರು. ಒಂದ್ ವರ್ಷ ಆಯ್ತು. ಒಂದ್ ವರ್ಷದಿಂದನೂ ನಾವು ಅವ್ರ ಆಫೀಸಿಗೆ ಪ್ರತಿ ಸಲ ನಾವು ಮನವಿ ಕೊಡ್ತಾನೆ ಇದೇವಿ. ಮನವಿ ಕೊಟ್ಟು ಕೊಟ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕ ಮಾಡ್ಕೋತೆ ಬಂದೇವಿ. ಅದು ಬಿಟ್ಟು ಇನ್ನೊಂದು ಏನು ಅಂತಂದ್ರೆ, ಇದು ಏನು ನಾಲ್ಕು ಓಣಿ ಹೆಸರು ನಾವ್ ಏನ್ ಕೊಟ್ಟಿದ್ದೇವಿ, ಆ ಓಣಿಗಳಿಗೆ ಆ ಬಸವನಗೌಡ್ರ ಪಿ ಎ ಅಂತ ಹೇಳಿ ಹೋಗ್ತಾರ ಅಲ್ಲಿ. ಮತ್ತ ಅವ್ರ ಪಿ ಎ ಅದಾರ ಯಾರದಾರ ನಮಗೂ ಅಷ್ಟ ಕನ್ಫರ್ಮ್ ಇಲ್ಲ. ಬಸವನಗೌಡ್ರ ಪಿ ಎ ಅದೇ ನಾವು, ನೀವು ರೊಕ್ಕ ಗಿಕ್ಕ ಎಲ್ಲ ನೀವು ಕೊಡ್ರಿ, ನಾವು ನಿಮ್ಗೆ ಇಲ್ಲಿ ಇರ್ಲಾಕ ಏನ ಮನಿ ಕಟ್ಟಿ ಕೊಡ್ತೇವಿ, ನೀವು ಇರ್ಲಾಕ ಒಂದು ಸೂರ್ ಮಾಡಿ ಕೊಡ್ತೇವಿ ಮತ್ ಹೇಳಿ ಅಂತ ಹೇಳಿ ನಮ್ಮ ಜನರಿಗೆ ಪದೇ ಪದೇ ಹೋಗಿ ಅವರು ಡಿಸ್ಟರ್ಬ್ ಮಾಡಾಕತ್ತಾರ. ಅವ್ರು ಒಂದು ದಿನದ ಕೂಲಿ ಮುನ್ನೂರು ರೂಪಾಯಿ ಸಂಬಂಧ ಅಂತ ಹೇಳಿ ಕೆಲ್ಸಕ್ಕೆ ಹೋಗ್ತಾರ. ಇವ್ರು ಹೋದಾಗೊಮ್ಮೆ ಅವರು ಮುನ್ನೂರು ಮುನ್ನೂರು ರೂಪಾಯಿ ಬಿಟ್ಟು ಮನಿ ಒಳಗ್ ಕುಂದ್ರಬೇಕು ಒಟ್ರು. ಮತ್ತೆ ನೀವು ಅದಕ್ಕೆ ನಾವು ಹೇಳಿದಕ್ಕೆ ನೀವು ಹೂ ಅಲ್ಲಿಲ್ಲ ಅಂತಂದ್ರೆ ನಾವೆಲ್ಲ ಅನಶ್ವ ಆ, ಒಟ್ಟು ಜೆ ಸಿ ಬಿ ತಂದು ಹಚ್ಚಿ ನಾವೆಲ್ಲ ಲಿವಟ್ ಹಾಕಿ ಎಲ್ಲ ನಾವ ಮಾಡಿಕೊಡ್ಬೇಕು ನೋಡ್ ಹಾಂಗ ಹಿಂಗ ಅಂತ ಹೇಳಿ ಅವ್ರಿಗೆ ಧಮಕಿ ಕೂಡ ಕೊಡಾಕತ್ತಾರ ಅವರು. ಹಿಂಗಾಗಿ ಜನರು ವಿಚಲಿತವಾಗ್ಯಾರ, ಹೆದರಿಕೆ ಮಾಡ್ಕೊಂಡಾರ. ನಾವು ಇಪ್ಪತ್ತು ವರ್ಷದಿಂದ ನಾವ್ ಇಲ್ಲೇ ರಂಭಾಪುರದಾಗ ಜೀವನ ತೆಗಿತೇವಿ, ಮ ಒಡ್ರೋಣಿ ಒಳಗ ಜೀವನ ತೆಗಿತೇವಿ, ನಾವು ಭಜಂತ್ರಿ ಕಲ್ಲಿ ಗಲ್ಲಿ ಒಳಗ ಜೀವನ ತೆಗಿಯೋರದೇವಿ. ಇಪ್ಪತ್ತು ವರ್ಷದಿಂದ ಯಾರು ಏನು ಅಂದಿಲ್ಲ. ಈಗ ಇದೇ ಎರಡ್ ಮೂರು ವರ್ಷ ಆಯ್ತು ಸ್ಲಮ್ ಡಿಕ್ಲರೇಷನ್ ಅವರು ನಾಯಿ ಹೆಂಗ್ ಡಿ ಸಿ ಆಫೀಸ ಪ್ರತಿಯೊಂದು ಆಫೀಸ ಅಡ್ಡಾಡಿ ಅಲದಾಡಿ ಡಿಕ್ಲರೇಷನ್ ಮಾಡ್ಕೊಂಡ್ರ. ಡಿಕ್ಲರೇಷನ್ ಮಾಡ್ಕೊಂಡು ನಮ್ಮದೇ ಆದಂತ ಒಂದು ಹಕ್ಕು ಕೊಡ್ರಿ ಅಂತ ಹೇಳಿ ಏನು ಸ್ಲಮ್ ಬೋರ್ಡಿಗೆ ಅಡ್ಡಾಡಕತ್ತಾರ. ಸ್ಲಮ್ ಬೋರ್ಡ್ ಆಫೀಸ್ ಕೂಡ ಆಫೀಸರ್ಸ್ ಕೂಡ ಅವ್ರ ಜೊತೆಗೆ ಸೇರಿ, ಏ ಇಲ್ರಿ ಆ ಬಸನಗೌಡ್ರು ಬರ್ತಾರಲ್ಲ ಅವರು ಪಿ ಎಗಳ ಜೊತೆಗೆ ಅವರು ಕೂಡ ಬಂದು ಅದೇ ತರ ನಾಟಕ ಮಾಡ್ತಾರ. ಇವ್ರ ಆಫೀಸರ್ ಏ ಆಫೀಸರ್ ಕರಿಲತ್ತಾರ ಹೋರ್ ಅಂತ ಹೇಳಿ ಸ್ಲಮ್ ಬೋರ್ಡ್ದವ್ರು ಕೂಡ ಅವ್ರ ಜೊತೆಗೆ ನಿಂತಿರ್ತಾರ. ಯಾಕಂದ್ರೆ ಇದು ಕಣ್ಣ ಮುಚ್ಚಾಲೆ ಮಾಡಾಕತ್ತಾರ. ನೀವು ಹಕ್ ಪತ್ರ ಕೊಡ್ರಿ, ನಮ್ಗೆ ಹಕ್ಕದ ಈ ಜಾಗದ ಮ್ಯಾಗ ಅಂತ ಹೇಳಿ ಹಕ್ ಪತ್ರ ಕೊಟ್ಟು ನೀವು ಏನೇ ಒಂದು ಮಾಡ್ತೀನಿ ಅಂತಂದ್ರೆ ಮಾಡ್ರಿ, ಅದಕ್ಕೊಂದು ಅವಕಾಶ ಕೊಡ್ತಾರ ಜನರು. ಸೂಸು ಅವರಲ್ಲಿ ಒಂದು ಎಣ್ಣೆ ಚುಟಿ ಚೀಟಿ ಕೂಡ ಇಲ್ಲ. ನಿಮ್ಮ ಸ್ಲಮ್ ಹೊಡೆದು ಇದೇ ಆದ ಜಾಗ, ನೀವು ಇದೇ ಜಾಗದವ್ರ ಅಂತ ಹೇಳಿ ನಿಮ್ಮಲ್ಲಿ ಒಂದು ಚೀಟಿ ಸನೆ ಅವ್ರ ಕಡೆ ಇಲ್ಲ. ಅವ್ರು ಒಮ್ಮೆ ಎತ್ತಿ ಹಸ್ತಾಂತರ ಮಾಡಿ ಬೇರೆ ಕಡೆ ಬಿಟ್ಟು ಹಿಂದಾಗಡೆ ನಾವು ಲೇಔಟ್ ಹಾಕಿ ಕೊಡ್ತೇವೆ ಅಂದ್ರೆ ಮಂದಿ ಹೆಂಗ್ ಕೊಡ್ತಾರ ನಿಮಗೆ? ಅವ್ರು ಹಿಂದಾಗಡೆ ನೀವು ಮಾಡಿ ಕೊಡ್ಲಿಲ್ಲ ಅಂತಂದ್ರ, ಅವ್ರು ಮಾಡ್ಕೊಡ್ಲಿಲ್ಲ ಅಂದ್ರೆ ನಮ್ದು ಇದು ಜಾಗ ಅಂತ ಕೊಡಾಕ ಒಂದ್ ಏನಾರ ಬೇಕಲ್ಲ ಅವ್ರಿಗೆ. ಅದಕ್ಕೆ ದಯವಿಟ್ಟು ಅವ್ರ ಹಕ್ಪತ್ರ ಅವ್ರಿಗೆ ಕೊಡ್ರಿ. ಕೊಟ್ಟಿಂದ ನೀವು ಏನು ಲೇಔಟ್ ಹಾಕ್ತಿರ, ನಾಟಕ ಮಾಡಕತ್ತಿರಲ್ಲ, ಇದು ಕಣ್ಣು ಮುಚ್ಚಾಲೆ ಆ ನಾಟಕ ಹಿಂದಾಗಡೆ ಮಾಡ್ರಿ, ಗೊತ್ತಾಗ್ತದ. ಒಂದ್ ಇನ್ನೊಂದು ಜಾತಗಾರ್ಗಲ್ಲಿ ನಾವು ನಿಮ್ಗೆ ಮನಿ ಕಟ್ಟಿ ಕೊಡ್ತೇವಿ ಅಂತ ಹೇಳಿ ಜಾತಗಾರ್ಗಲ್ಲಿ ಪೂರಾ ಧ್ವಂಸ ಮಾಡಿದ್ರು. ಧ್ವಂಸ ಮಾಡಿ ಜಾತಗಾರ್ಗಲ್ಲಿಗೆ ಒಂದ್ ಮನಿ ಸನ ಪೂರ್ಣ ಆಗಿಲ್ಲ. ಐದ್ ಆರು ವರ್ಷ ಆತದ ಜಾತಗಾರ್ಗಲ್ಲಿ ಕೆಡವಿ. ಅದ್ರೊಳಗ ಅರ್ಧ ಮಾತ್ರ ಕಟ್ಟಿ ಕೊಡ್ತೇವಿ, ಅರ್ಧ ಪ್ರಪೋಸಲ್ ಇಲ್ಲ ಅಂತ ಹೇಳಿ ವಾಪಸ್ ಕಳ್ಸಿದ್ರು.
ಪ್ರಪೋಸಲ್ ಅದನ್ನ ಕ್ಯಾನ್ಸಲ್ ಮಾಡ್ಯಾರ, ನಾವು ಕಟ್ಟಂಗಿಲ್ಲ ಅಂತ ವಾಪಸ್ ಕಳ್ಸಿದ್ರು. ಈಗ ವಾಪಸ್ ಕಳ್ಸಿದ್ದು ಅದು ಕಟ್ಟಂಗಿಲ್ಲ ಅಂತ. ಈಗ ವಾಪಸ್ ಕಳ್ಸಿದ್ ಹೆಂಗ್ ಮಾಡ್ಬೇಕು ಅವ್ರ ಜನರೆಲ್ಲ ಮನಿ ಕಿತ್ತದವ್ರು? ಅದೇ ತರ ಇದು ರಾಮನಗರ ಮಾಡ್ತಾರ, ಮದ್ದಿನ ಕಡೆ ಓಡ್ರೋಣಿನೂ ಮಾಡ್ತಾರ, ಭಜಂತ್ರ ಗಲ್ಲಿನೂ ಮಾಡ್ತಾರ. ಹೆದರಿದಾರ ಮಂದಿ. ಯಾಕಂದ್ರ ಈ ಸದ್ಯಕ್ಕೆ ಯಾರೇ ಕೇಳಿದ್ರು ಜಾತಗಾರೋಣಿ ಉದಾಹರಣೆ ಅದ ನಮಗ. ಆ ಜಾತಗಾರೋಣಿ ಉದಾಹರಣೆ ಇರೋದ್ರಿಂದ ಎಲ್ಲಾ ಜನರು ಅಂಜಾರ. ಅದಕ್ಕೆ ನಾವು ಇದನ್ನ ಪರ್ಮಿಷನ್ ಕೊಡಂಗಿಲ್ಲ. ಅವ್ರ ಹಕ್ ಪತ್ರ, ಅವ್ರ ಕಾಗದ ಪತ್ರ ಎಲ್ಲ ರೆಡಿ ಮಾಡೋತನ ಯಾರಿಗೆ ನಾವು ಇದನ್ನ ಹಕ್ಕು ಕೊಡಂಗಿಲ್ಲ. ಇಷ್ಟು ಹೇಳಿ ನನ್ನ ಮಾತು ಆ, ಮುಗಿಸ್ತೀನಿ. ನನ್ನ ಹೆಸರು ನಿರ್ಮಲಾ ಹೊಸಮನಿ ಅಂತ ಹೇಳಿ, ಸಾವಿತ್ರಿಬಾಯಿ ಫುಲೆ ಸಂಘಟನೆಯಿಂದ.
ಇಲ್ಲಿ ನಾವು ಡಿ ಸಿ ಆಫೀಸ್ಗೆ ಮನವಿ ಕೊಡಕ್ಕೆ ಬಂದೀವಿ. ನಾಲ್ಕು ಸ್ಲಮ್ಮಿಂದ ಹಕ್ಕುಪತ್ರ ಕೊಡ್ಲಾತಿಲ್ಲ, ಬರೇ ಉಡಾಪೆ ಇದು ಮಾಡ್ಲಾತ್ತಾರ ಸ್ಲಮ್ ಬೋರ್ಡ್ನವರು. ಎಮ್ ಎಲ್ ಎ ಅವರು ಬಂದು ಕೊಡ್ತಾರ, ಎಮ್ ಎಲ್ ಎ ಅವ್ರು ಬಂದ ಮ್ಯಾಗೆ ನಾವು ಹಕ್ಕುಪತ್ರ ಕೊಡ್ತೀವಿ ಅನ್ಕೇಸಿ ನಮಗೆ ಒಂದು ವರ್ಷದಿಂದ ವಂಚಿತ ಮಾಡ್ಲಾತ್ತಾರ ಸ್ಲಮ್ನವ್ರಿಗೆ. ಅದು ನಾವು ಕೇಳಕ್ಕೆ ಹೋದ ಈಗ ಹೊಸ್ದಾಗಿ ಏನು ಮಾಡ್ಯಾರ ಅಂದ್ರೆ, ನಾವು ಎಮ್ ಎಲ್ ಎ ಪಿ ಅದೀವಿ ಅನ್ಕೇಸಿ ಬಂದ್ ಕೇಸಿ ನಮಗೆ ರೊಕ್ಕ ಕೊಡ್ರಿ, ನಾವು ಲೇಔಟ್ ಇದು ಮಾಡ್ತೀವಿ ಅನ್ಕೇಸಿ ಜನರಿಗೆ ತೊಂದರೆ ಕೊಡ್ಲಾತ್ತಾರ. ಹೀಗಾಗಿ ಜನ ಭಯಭೀತರಾಗ್ಯಾರ. ಅದಕ್ಕಾಗಿ ನಾವು ಏನಂತೀವಿ ಅಂದ್ರೆ, ಸ್ಲಮ್ ಬೋರ್ಡ್ನವರು ಸರಿಯಾಗಿ ಕೆಲಸ ಮಾಡಿ ನಮಗೆ ಹಕ್ಕುಪತ್ರ ಕೊಟ್ಟು ಕೇಸಿ ನಮಗೆ ಮುಂದಿನ ಕೆಲ್ಸಕ್ಕೆ ಅನುವು ಮಾಡಿ ಕೊಡ್ಬೇಕನ್ಕೇಸಿ ವಿನಂತಿ ಮಾಡ್ತೀವಿ. ನಾನು ಅಕ್ರಮ್ ಮಾಶಾಳ್ಕರ್, ಸ್ಲಮ್ ಸಮಿತಿ ಅಧ್ಯಕ್ಷ.